ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ವೇದ, Vedavathi ಲಾಗು. ಮಹಾಲಯ ಅಮಾವಾಸ್ಯೆ ಹಾಗೂ ಗಾಂಧಿ ಜಯಂತಿ ಶುಭಾಶಯಗಳು. ಅಮಾವಾಸ್ಯೆ ಪೂಜೆ ಮಾಡಿತ್ತು ಲಾಗ್ ಮಾಡ್ತಾಯಿದ್ದೀನಿ. ಇದು ವರಾಹ ಸ್ವಾಮಿ, ಭೂವರಾಹ ಸ್ವಾಮಿ ಪ್ರತಿನಿತ್ಯ ಪೂಜೆ ಮಾಡ್ತೀನಿ ನಾನು. ನಾನು ಹದಿನಾರು ಸೊ ಸೊ ಲಿಂಗ ಹದಿನಾರು ಶಂಭುಲಿಂಗನ ಪೂಜೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದ್ರ ಫೋಟೋ ಇದ್ರ ಮುಂದೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀನಿ. ಇದು ಹೊರ ಹೊರನಾಡಿನ ಅನ್ನಪೂರ್ಣೇಶ್ವರಿ. ಇದು ಕಳಶ. ನಾನು ಪ್ರತಿನಿತ್ಯ ಕಳಶ ಇಟ್ಟು ಪೂಜೆ ಮಾಡ್ತೀನಿ. ಅಮಾವಾಸ್ಯೆ ದಿನ ಕಾಯಿ ಒಂದು ಚೇಂಜ್ ಮಾಡ್ತೀನಿ. ಅನ್ನಪೂರ್ಣೇಶ್ವರಿ ಇದನ್ನು ಕೂಡ. ಇದು ಅಷ್ಟಲಕ್ಷ್ಮಿಯರು. ಇದು ಅಷ್ಟಲಕ್ಷ್ಮಿಯರು ಫೋಟೋ ಮುಂದೆ ನಾನು ದಸರಾ ಹಬ್ಬದಲ್ಲಿ ದೇವಿ ಕೂರಿಸಿ ಆರಾಧನೆ ಮಾಡ್ತೀನಿ, ಪುರಾಣ ಓದ್ತೀನಿ. ಅದು ಮುಂದೆ ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಅದಕ್ಕೆ ಖಾಲಿ ಜಾಗ ಪ್ಲೇಟ್ ಇಟ್ಟಿದ್ದೀನಿ, ನಾಳೆ ಅದು ಲಾಗ್ ಮಾಡ್ತೀನಿ. ರಾಘವೇಂದ್ರ ಗುರುಗಳು ಇವರು. ವರ ಇದು ಗೊರವನಲಕ್ಷ್ಮಿದು. ಇದು ಕಾಮಾಕ್ಷಿ ದೀಪ. ಅಮಾವಾಸ್ಯೆ ದಿನ ತುಪ್ಪದ ದೀಪ ಹಚ್ತೀನಿ ನಾನು. ಅಮ್ಮ ಒಂದು ಬಟ್ಲಲ್ಲಿ ಆಮೆ ಇಟ್ಟು ಪೂಜೆ ಮಾಡ್ತೀನಿ. ಇದು ಕ ದೇವ್ರ ಮನೇಲಿ ಕನ್ನಡಿ ಇರಬೇಕು ಅಂತ ಒಂದು ಪುಟ್ಟದಾಗಿ ಕನ್ನಡಿ ಇಟ್ಟು ಪೂಜೆ ಮಾಡ್ತೀನಿ ನಾನು. ಇದು ನಮ್ಮ ದೇವರ ಮನೆ ಹೊಸಲ್ಕೊಳ್ಳು. ಇದು ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮನೆ ಪೂಜೆ ಹೇಗಾಯಿತು, ಚೆನ್ನಾಗಾಗಿದೆ ಅಂದ್ಕೊತೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ಳೋಣ. ಇದು ನೀವು ಕಮೆಂಟ್ ಮಾಡಿದರೆ ನನಗೆ ಯಾವ ಥರ ವಿಡಿಯೋ ಮಾಡಬೇಕು ಅಂತ ನನಗೊಂದು ಐಡಿಯಾ ಸಿಗುತ್ತೆ. ನೀವು ನನಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ನೋಡಿ ಹೇಗೆ ಅನ್ನಿಸ್ತು ಎಲ್ರಿಗೂ. ಎಲ್ಲರ ಮನೆ ಪೂಜೆ ಚೆನ್ನಾಗಾಗಿದೆ ಅನ್ಕೊಂತೀನಿ ನಾನು. ನಾ ಇದು ನಮ್ಮ ಗ್ರಾಮ ದೇವತೆ. ನಾವು ಅಂಗಡೀಲಿ ಇತ್ತನ್ನಲ್ಲ, ಅಂಗಡೀಲಿ ಪ್ರತಿನಿತ್ಯ ಪೂಜೆ ಮಾಡ್ತಾಯಿದ್ವಿ. ಇದು ಕುರುವತ್ತಿ ಬಸವಣ್ಣ. ಇದು ಇದು ದೇವ್ರ ಮನೇಲಿ ಇಡಬೇಕು. ನಾನು ಜಾಗ ಇಲ್ಲದಕ್ಕೆ ಹೊರಗಡೆ ಇಟ್ಟಿದ್ದೀನಿ. ಜಾಗ ಇದು ಚೇಂಜ್ ಮಾಡ್ತೀನಿ ನಾನು. ಇದು ನಮ್ಮ ಅಂಗಳದ ತುಳಸಿ ಕಟ್ಟೆ, ಪುಟಾಣಿ ತುಳಸಿ ಕಟ್ಟೆ ತುಂಬ ಚೆನ್ನಾಗಿದೆ, ತುಂಬ ವರ್ಷದ್ದು. ಇದು ಎಲ್ಲರೂ ಕೇಳ್ತಾರೆ ಎಲ್ಲಿ ತಗೊಂಡಿದ್ರಿ ಅಂತ. ಇದು ಈ ಥರ ಮತ್ತೆ ಸಿಗ್ತಾನೇ ಇಲ್ಲ. ಇದು ತುಂಬ ಚೆನ್ನಾಗಿದೆ. ಇದು ತುಳಸಿನೂ ಚೆನ್ನಾಗಿ ಬಂದಿದೆ. ನಮ್ಮನೆ ಹೊರ ಬಾಗಿಲಿನ ಬಾಗಿಲಿದು. ಬಾಗಿಲು ಸೂರ್ಯನ ಕಿರಣಗಳು ಚೆನ್ನಾಗಿ ಬೀಳುತ್ತೆ. ನಮ್ಮ ಸೂರ್ಯನ ಬಾಗಿಲಾಗಿರೋದ್ರಿಂದ, ಉತ್ತರ ಬಾಗಿಲಾಗಿರೋದ್ರಿಂದ ತುಂಬ ಚೆನ್ನಾಗಿ ಸೂರ್ಯನ ಕಿರಣಗಳು ಬೀಳ್ತವೆ. ನಾನು ಪುಟ್ಟದಾಗಿ ಗಿಡಗಳ್ನ ಬೆಳೆಸ್ಕೊಂಡಿದ್ದೀನಿ ಸಣ್ಣದ ಸಣ್ಣ ಪಾಟ್ಗಳಲ್ಲಿ. ಅದರಲ್ಲಿ ಚೆನ್ನಾಗಿ ಬರ್ತಾಯಿದೆ ಗಿಡಗಳು. ಇದು ಮನಿ ಪ್ಲ್ಯಾಂಟು, ಅಲೋವೆರಾ ತುಂಬ ಚೆನ್ನಾಗಿ ಬಂದಿದೆ. ನಾನೇನು ಜಾಸ್ತಿ ಮೇಂಟೈನ್ ಮಾಡಲ್ಲ, ಆದರೂ ಚೆನ್ನಾಗಿ ಬರ್ತಾಯಿದೆ. ಇದು ಒಂದು ಸಲ ತೋರಿಸ್ತೀನಿ, ಈ ಲಾಗ್ ಗಿಡಗಳದೊಂದು ಲಾಗ್ ಮಾಡಿ ಒಂದು ಸಲ ತೋರಿಸ್ತೀನಿ ನಾನು. ನಮ್ಮನೆ ಹೊರ ಬಾಗಿಲು ಇದು ರಂಗೋಲಿ. ಇದು ರಂಗೋಲಿದು ನಮ್ಮ ಫ್ರೆಂಡ್ಸೆಲ್ಲ ಹೇಳ್ತಿದ್ದಾರೆ ಒಂದು ಲಾಗ್ ಮಾಡಿ ಅಂತೇಳಿ. ಮಾಡ್ತೀನಿ, ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಗ್ರಾಮ ದೇವತೆ. ಅದು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಗ್ರಾಮ ದೇವತೆಗೆ. ನಮ್ಮ ಕರಿಯಂಬ ದೇವಿ, ಇದು ಗ್ರಾಮ ದೇವತೆ. ಈ ವಿಡಿಯೋ ಮಾಡಿ ವಾಚ್ ಮಾಡಿದ್ದಕ್ಕೆ thank you so much.